ಶಾಸಕ ದಿನಕರ್ ಶೆಟ್ಟರು ಮೈತ್ರಿ ಧರ್ಮ ಪಾಲಿಸದೆ ನನ್ನ ಬಗ್ಗೆ ಬಹಳ ಹಗುರವಾಗಿ ಮಾತನಾಡುತ್ತಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ನಡೆಯುತ್ತಿರುವ ವ್ಯಾಪಕ ಭ್ರಷ್ಟಾಚಾರ, ಕಳಪೆ ಕಾಮಗಾರಿಯ ಕರ್ಮಕಾಂಡದ ಬಗ್ಗೆ ಮಾತನಾಡಿದರೆ ಮುಖ ಮೇಲೆ ಮಾಡಿ ಉಗಿದಂಗೆ ಆಗ್ತದೆ ಎಂದು ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಬೇಸರಿಸಿದರು.
ಕುಮಟಾದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಅವರು, 2023ರ ವಿಧಾನಸಭಾ ಚುನಾವಣೆ ಫಲಿತಾಂಶ ವಿರುದ್ಧ ನಾನು ಉಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸಿದ ಅರ್ಜಿ ವಜಾಗೊಂಡ ಬಳಿಕ ಬಿಜೆಪಿ ವಿಜಯೋತ್ಸವ ಆಚರಿಸಿದೆ. ಶಾಸಕ ದಿನಕರ್ ಶೆಟ್ಟಿ ಅವರು ಕಣ್ಣೀರು ಹಾಕಿ ನನ್ನ ಬಗ್ಗೆ ಜನರಲ್ಲಿ ತಪ್ಪು ಸಂದೇಶ ಹರಡುವ ಹೇಳಿಕೆ ನೀಡಿದ್ದಾರೆ. ಈ ಬಗ್ಗೆ ಜನರಿಗೆ ಸ್ಪಷ್ಟ ಸಂದೇಶವನ್ನ ನೀಡುವುದು ನನ್ನ ಕರ್ತವ್ಯವಾಗಿದೆ. ಚುನಾವಣಾ ಮತ ಎಣಿಕೆಯ ನಂತರ ನಾನು ಹೈಕೋರ್ಟ್ ಮೆಟ್ಟಿಲೇರಲು ಕಾರಣ ಏನೆಂದರೆ, ಚುನಾವಣಾ ಅಧಿಕಾರಿಯಾಗಿದ್ದ ಜಿಲ್ಲಾಧಿಕಾರಿಗಳು ಅವರ ಇಲಾಖಾ ವೆಬ್ಸೈಟ್ನಲ್ಲಿ ಚುನಾವಣೆ ನಡೆದ ರಾತ್ರಿ ದಿನಾಂಕ 10-5-2023ರಂದು ಕುಮಟಾ ಕ್ಷೇತ್ರದಲ್ಲಿ ನಿಖರವಾಗಿ 1,45,336 ಮತ ಚಲಾವಣೆಯಾಗಿದೆ ಎಂದು ಹಾಕಿದ್ದಾರೆ. ಆದರೆ ಮೇ 13ನೇ ತಾರೀಕಿನ ಚುನಾವಣಾ ಮತ ಎಣಿಕೆಯ ದಿನ 1,46,606 ಇವಿಎಂ ಓಟುಗಳು ಚಲಾವಣೆಯಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. 1270 ಓಟುಗಳು ಹೆಚ್ಚಿಗೆ ಕಾಣುತ್ತಿದೆ. ಅಲ್ಲಿಂದ ನಮಗೆ ಏನೋ ನಡೆದಿದೆ ಎಂದು ಮನವರಿಕೆಯಾಗತೊಡಗಿತು. ಇದಕ್ಕೆ ಸಂಬಂಧಿಸಿದಂತೆ ನಮಗೆ 17A ಪಟ್ಟಿಯ ಅಗತ್ಯತೆ ಇತ್ತು. ಆದರೆ ಈ ದಾಖಲೆಗಳನ್ನ ಕೇಳಿದರೆ ಅವರು ಕೊಟ್ಟಿಲ್ಲ. ಹೈಕೋರ್ಟ್ನಲ್ಲಿಯೂ ಈ ಮಾಹಿತಿ ಕೇಳಿದಾಗ ಅದು ಸ್ಟ್ರಾಂಗ್ ರೂಮ್ ಸೇರಿದೆ ಎಂದು ಮಾಹಿತಿ ನೀಡಿದರು. ಇದೆಲ್ಲವನ್ನು ನಾವು ರಿಟ್ ಅರ್ಜಿಯಲ್ಲಿ ಸೇರಿಸಿದ್ದೇವೆ. ಇದರ ಜೊತೆಗೆ 10 ಹಲವಾರು ನ್ಯೂನತೆಗಳ ಬಗ್ಗೆ ನಾವು ಅರ್ಜಿ ಹಾಕಿದ್ದೇವೆ. ಚುನಾವಣಾ ಮತ ಎಣಿಕೆ ದಿನ ಬೆಳಿಗ್ಗೆ 10ರಿಂದ 10:45ರವರೆಗೆ ನಮ್ಮ ಮತ ಎಣಿಕೆ ಕೇಂದ್ರದಲ್ಲಿ ವಿಡಿಯೋ ರೆಕಾರ್ಡಿಂಗ್ ಆಗಿಲ್ಲ. ಚುನಾವಣಾ ಆಯೋಗದ ವರದಿಯ ಪ್ರಕಾರ ಅಧಿಕೃತವಾಗಿ 10 ಮೆಷಿನ್ಗಳು ಬದಲಾವಣೆ ಮಾಡಲಾಗಿದೆ. ಆದರೆ ಅವರು ಕೊಟ್ಟ 17C ವರದಿಯಲ್ಲಿ 21 ಮಷಿನ್ ಬದಲಾವಣೆಯಾಗಿರುವುದು ಕಂಡುಬರುತ್ತದೆ. ರಿಟರ್ನಿಂಗ್ ಆಫೀಸರ್ ಹೇಳಿಕೆಯ ಪ್ರಕಾರ ಕೇವಲ 10 ಮಷಿನ್ ಬದಲಾವಣೆ ಬಗ್ಗೆ ದಾಖಲೆ ಇಟ್ಟಿದ್ದಾರೆ. ಹಾಗಾದರೆ 10 ಮಷಿನ್ ರಿಸರ್ವ್ ಲಿಸ್ಟ್ ಇಂದ ಹೇಗೆ ಹೋಗಿದೆ ಎಂದು ಪ್ರಶ್ನಿಸಿದ ಅವರು, ಇದು ಈ ರೀತಿಯಾಗಲು ಸಾಧ್ಯವೇ ಇಲ್ಲ. ಬಹುದೊಡ್ಡ ಬೆಳವಣಿಗೆಯಲ್ಲಿ ಅವರು ರಿಪ್ಲೇಸ್ಮೆಂಟ್ ಲಿಸ್ಟ್ನಲ್ಲಿ ಬೂತ್ ನಂಬರ್ 39 ಬದಲಾವಣೆ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಆದರೆ ಆ ಬೂತ್ ನಂಬರ್ 39ನಲ್ಲಿ ಒಟ್ಟು 1000 ವೋಟ್ಗಳು ಬಿದ್ದಿವೆ. ಬೂತ್ ನಂಬರ್ 39 ರಿಪ್ಲೇಸ್ಮೆಂಟ್ ಲಿಸ್ಟ್ನಲ್ಲಿ ಇದ್ದು, ಆದರೆ ಮಷಿನ್ ರಿಸರ್ವ್ ಲಿಸ್ಟ್ನಿಂದಲೇ ಹೋಗಿಲ್ಲ. ಮಷಿನ್ ಹೊರಗಿನಿಂದ ಬಂದಿದ್ದು, ಹೀಗಾಗಿ ನಮಗೆ ಧೈರ್ಯ ಇತ್ತು. ಈ ಬಗ್ಗೆ ಮೊದಲೇ ಮಾಹಿತಿ ನೀಡಬಹುದಿತ್ತು. ಆದರೆ ನಾನು ಮೈತ್ರಿ ಧರ್ಮದಲ್ಲಿ ಇದ್ದ ಕಾರಣ ಈ ಬಗ್ಗೆ ಯಾವುದೇ ಪತ್ರಿಕಾಗೋಷ್ಠಿ ಮಾಡಿರಲಿಲ್ಲ. ಈಗ ಶಾಸಕರೇ ಈ ವಿಷಯವನ್ನು ಮತ್ತೆ ಮುನ್ನೆಲೆಗೆ ತಂದಾಗ ಈ ಬಗ್ಗೆ ಎಲ್ಲಾ ವಿಷಯವನ್ನ ಎಳೆ ಎಳೆಯಾಗಿ ಬಿಚ್ಚಿಡುವ ಪ್ರಮೇಯ ಎದುರಾಗಿದೆ ಎಂದ ಸೋನಿ, ಈಗ ಹೈಕೋರ್ಟ್ ತೀರ್ಪನ್ನು ಗೌರವಿಸುತ್ತೇನೆ. ಈ ತೀರ್ಪು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಬೂತ್ ನಂಬರ್ 39 ಅನ್ನು ಅನರ್ಹಗೊಳಿಸಿ ಆಯ್ಕೆ ನನಗೆ ಮಾಡಲು ಅವಕಾಶ ಇದೆ ಎಂದು ನೋಡುತ್ತಿದ್ದೇವೆ. ಇನ್ನು ಈಗ ವಿಜಯೋತ್ಸವ ಆಚರಿಸಿದ ಶಾಸಕರಿಗೆ ತಮ್ಮ ಗೆಲುವಿನಲ್ಲಿ ಏನಾದರೂ ತಪ್ಪಿತ್ತೆಂದು ಮೊದಲೇ ತಿಳಿದಿತ್ತೆ. ಅದರಲ್ಲಿ ಇವರು ಪಾಲುದಾರರಾಗಿದ್ರೆ ಎನ್ನಿಸುತ್ತಿದೆ. ಅಲ್ಲಿ ನಡೆದಿರುವುದರ ಬಗ್ಗೆ ಇವರಿಗೂ ತಿಳಿದಿತ್ತು. ಹಾಗಾಗಿ ಅವರು ಆಗ ಸಂಭ್ರಮಾಚರಣೆ ಮಾಡದೆ ಈಗ ವಿಜಯೋತ್ಸವ ಮಾಡುತ್ತಿದ್ದಾರೆ. ಇದು ವಿಚಿತ್ರ ಎನಿಸುತ್ತಿದೆ. ಇದನ್ನೆಲ್ಲ ನೋಡಿದಾಗ ಅವರು ಮೈತ್ರಿ ಧರ್ಮ ಪಾಲಿಸುತ್ತಿಲ್ಲ ಎಂದು ಬೇಸರಿಸಿದ ಸೋನಿ ಅವರು, ನಮ್ಮ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಕರ್ಮಕಾಂಡಗಳನ್ನು ಕಣ್ಣಾರೆ ನೋಡುತ್ತಿದ್ದೇನೆ. ಒಳಚರಂಡಿ ಕಾಮಗಾರಿ ಹಳ್ಳ ಹಿಡಿದಿವೆ. ಯಾವ ರಸ್ತೆ ಮಾಡಿದರೂ 1.5-2 ವರ್ಷನೂ ಬರುವುದಿಲ್ಲ. ಈ ಬಗ್ಗೆ ಆರೋಪ ಮಾಡಿದರೆ ಮುಖ ಮೇಲೆ ಮಾಡಿ ಉಗಿದಂತೆ ಆಗುತ್ತದೆ. ಆದರೆ ನನ್ನನ್ನು ಕೆಣಕಿದರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಮುಖಂಡರ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ನಾವು ಅಣಿಯಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಇವತ್ತು ನಾನು ಯಾಕೆ ಪ್ರೆಸ್ ಮೀಟ್ ಮಾಡುವಂತ ಅನಿವಾರ್ಯ ಬಂತು ಅಂದ್ರೆ, ಸನ್ಮಾನ್ಯ ಏನು ಈಗ ಶಾಸಕರಿದ್ದಾರೆ, ಮೇ 13ಕ್ಕೆ ಅವರು ಗೆಲ್ಲುವಂತ ಘೋಷಣೆ ಆಗಿದೆ. ಅದ್ರ ವಿರುದ್ಧನೇ ನಾನು ರಿಟ್ ಪಿಟಿಷನ್ಗೆ ಹೋದಂಥದ್ದು. ಆದ್ರೆ ಮೊನ್ನೆ ಆ ರಿಟ್ ಪಿಟಿಷನ್ ಒಂದು ಏನು ಆರ್ಡರ್ ರಿಜೆಕ್ಟ್ ಆಗಿ ಬಂದ ಮೇಲೆ ಅವ್ರು ಮಾಡಿದಂಥ ಸಂಭ್ರಮ ಮತ್ತೆ ಅವ್ರು ಕೊಟ್ಟಂತ ಹೇಳಿಕೆಗಳು, ಸಂಭ್ರಮ ಬಿಡಿ ಅವ್ರವ್ರ ವೈಯಕ್ತಿಕ ವಿಚಾರ, ಆದ್ರೆ ಹೇಳಿಕೆಗಳು ಇದೆಯಲ್ಲ ಅದೆಲ್ಲೋ ಒಂದ್ ಕಡೆ ನನಗೆ ಬಹಳ ನೋವಾದಂಥದ್ದು. ಆ ಹೇಳಿಕೆ ಯಾಕೆ ಆ ರೀತಿ ಹೇಳಿಕೆ ಕೊಟ್ಟರು ವಿಚಿತ್ರ. ಒಂದು ಒಳ್ಳೆ ಸ್ಥಾನಮಾನದಲ್ಲಿ ಇದ್ದಾರೆ, ಅದು ಯಾಕೆ ಆ ರೀತಿ ಹೇಳಿಕೆ ಕೊಟ್ಟರೋ ಗೊತ್ತಿಲ್ಲ. ಕಣ್ಣೀರು ಹಾಕಿದ್ದಾರೆ ಜನರ ಮುಂದೆ ಹೋಗಿ, ಅಥವಾ ಎರಡು ಬೂತಲ್ಲಿ ಏನೋ ಸಮಸ್ಯೆ ಇತ್ತು, ಹಿಂಗೆಲ್ಲ ಹೇಳ್ಕೊಂಡಿದ್ದಾರೆ. ಒಂದು ನಾನು 23ರ ಚುನಾವಣೆ ಆದಮೇಲೆ ಕೋರ್ಟ್ಗೆ ವರಿಷ್ಠರ ಜೊತೆ ಕೂತಿ ತೀರ್ಮಾನ ಮಾಡಿ ಕೋರ್ಟ್ಗೆ ಹೋದಂಥದ್ದು. ನಂತರ ಮೈತ್ರಿ ಆದದ್ದು, ನಾವು JDS BJP ಮೈತ್ರಿ ಆಯ್ತು. ಯಾಕೆಂದ್ರೆ ನಾವು ಮತ್ತೆ ಹೋಗಿ ರೀ ಇಲೆಕ್ಷನ್ ಕೇಳಿ ಮತ್ತೊಂದು ವರ್ಷ ಟೈಮ್ ಹೋಗಿ ಇಲೆಕ್ಷನ್ ಬರೋ ತನಕ ಮತ್ತೊಂದೂವರೆ ವರ್ಷ ಆಗಿ 27ಕ್ಕೆ ಇಲೆಕ್ಷನ್ ಬಂದ್ರೆ ಮತ್ತೊಂದೇ ವರ್ಷದಲ್ಲಿ ಮತ್ತೆ ಇಲೆಕ್ಷನ್ಗೆ ಹೋಗ್ಬೇಕಾಗ್ತದೆ. ಹಾಗಾಗಿ ಅದನ್ನು ಕೇಳ್ತಾ ಇದ್ದೀವಿ. ನಮ್ಮ ಅದು 39ನ್ನ ಅನರ್ಹ ಮಾಡಿದ್ರೆ 1000 ಓಟ್ ಇದಾಗ್ತದೆ. ನಾನು ಸೋತಿರೋದು 676 ಓಟಲ್ಲಿ. ಹಾಗಾಗಿ ನನ್ನನ್ನು ಇಲೆಕ್ಟೆಡ್ ಮೆಂಬರ್ ಅಂತ ಡಿಕ್ಲೇರ್ ಮಾಡಬೇಕು ಅಂತ ಕೇಳುವಂಥದ್ದು ಅವಕಾಶಗಳು ಕಾನೂನು ಸಲಹೆಯಲ್ಲಿ ನಾವು ಸೂಕ್ಷ್ಮವಾಗಿ ಅದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಇಷ್ಟೊಂದು ನಮಗೆ ನ್ಯೂನತೆಗಳು ಕಂಡು ಬಂದಾಗ ನಾವು ಸುಪ್ರೀಂ ಕೋರ್ಟ್ ಹೋಗುವಂಥದ್ದು ಅವಕಾಶಗಳೇ ಭಾಳ ಇದೆ, ನಾವು ಹೋಗ್ತೀವಿ. ಆದರೆ ಇದನ್ನ ನಾನು ವಿಷಾದನೀಯ, ಇದನ್ನೆಲ್ಲ ನಾನು ತಮ್ಮ ಮುಂದೆ ಹೇಳೋ ಮನಸ್ಸಿಲ್ಲಾಗಿತ್ತು. ಯಾಕಂದ್ರೆ ಮೈತ್ರಿಯಲ್ಲಿದ್ದೀನಿ, ಹೇಳಬಾರ್ದು ಅಂತ ಇದ್ದೆ.
ಹಲೋ ಅದು ತಿಂಡಿ ಇದು ಹಾಕಿದ್ದೀನಿ.
ಆದರೆ ಅವರು ಆ ರೀತಿ ಮಾಡೋದಕ್ಕೆ ನಾನು ಈ ಸಂದರ್ಭದಲ್ಲಿ ನನ್ನ ಮಿತ್ರರಾದ ಶಾಸಕರಿಗೆ ಹೇಳೋದಕ್ಕೆ ಬಯಸ್ತೀನಿ, ಈ ರೀತಿ ಹಗುರವಾಗಿ ಮಾತಾಡಬೇಡಿ.
ಸ್ಪೀಚು ಮತ್ತು ಇದು ಬಾದಾಮಿ ಹಾಲು.
ನೀವು ಗೆದ್ದಿದ್ರಿ, ಗೆದ್ದವರು ಮತ್ತೆ ವಿಜೃಂಭಣೆಯಿಂದ ಆಚರಿಸಿದ್ರು ನಿಮ್ದು ಏನೋ ತಪ್ಪಿತ್ತು ಅಂತ ನನಗೆ ಈಗ ಅರಿವಾಗ್ತದೆ. ಜನ ಅದನ್ನು ತೀರ್ಮಾನ ಮಾಡ್ತಾರೆ. ನೀವು ನಮ್ಮ ಬಗ್ಗೆ ಬರೀ ಕೇವಲ ಮಾತಾಡ್ಕಂತ ಹೋದ್ರೆ ನಾವು ಯಾಕೆ ಸುಮ್ಮನಿದ್ದೀವಿ ಅಂದ್ರೆ ಮೈತ್ರಿ ಧರ್ಮ ಇದೆ ಅಂತ ಸುಮ್ಮನಿದ್ದೀವಿ. ನಾನು ಮೈತ್ರಿ ಧರ್ಮ ಇದ್ದ ಮೈತ್ರಿಯಲ್ಲಿ ಇದ್ದದಕ್ಕೆ ನಾನು ಈ ಕ್ಷೇತ್ರದ ಅಭಿವೃದ್ಧಿ ವಿಷಯದಲ್ಲಿ ಏನನ್ನೂ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಆಗುವಂತ ಭ್ರಷ್ಟಾಚಾರ ಕರ್ಮಕಾಂಡಗಳು ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ.
ಇವತ್ತೇ ಒಳಚರಂಡಿದಿರ್ಬೋದು, ಯಾವುದೇ ರಸ್ತೆ ಮಾಡಿದ್ರು 1.5-2 ವರ್ಷ ಬರುವುದಿಲ್ಲ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ. ಅದ್ರದ್ದೇನಾದ್ರೂ ಆರೋಪ ಮಾಡಕ್ ಹೋದ್ರೆ ಮುಖ ಮೇಲ್ ಮಾಡಿ ನಾವು ಉಗ್ದಂಗೆ ಆಗ್ತದೆ ಅನ್ನೋದಕ್ಕೆ ನಾನು ಏನೂ ಮಾತಾಡ್ತಾ ಇಲ್ಲ. ಬಟ್ ನಮ್ ಕೆರಳಿಸಿದ್ರೆ ಅನಿವಾರ್ಯ ಆದೀತು. ನನ್ನ ವರಿಷ್ಠರ ಗಮನಕ್ಕೆ ತಂದು, ಬಿಜೆಪಿಯವರ ವರಿಷ್ಠರ ಗಮನಕ್ಕೆ ತಂದು ನಾನು ಮಾತಾಡುವಂಥದ್ದು ಮಾಡ್ಬೇಕಾಗ್ಬೋದು ಅಂತ. 36 ಮತ ಅಂತ 10ನೇ ತಾರೀಕು ರಾತ್ರಿ ಬಿಡುಗಡೆ ಮಾಡಿದಂಥದ್ದು ವೆಬ್ಸೈಟ್ ಅಲ್ಲಿ.
ವೆಬ್ಸೈಟಲ್ಲಿ
ಕೌಂಟಿಂಗ್ ಆದ್ಮೇಲೆ ಸಿಕ್ಕಿದಂತ ಓಟು 1,46,606. 1200 ಓಟ್ ಹೆಚ್ಚು ಹೆಂಗ್ ಬಂತದ್ದು ನಮ್ಗೆ ಬಹಳ ದೊಡ್ಡ 1270 ಓಟ್.
ಎಕ್ಸಾಕ್ಟ್ ಎಷ್ಟು ಫಿಗರು?
ಹಾಕೋ ರಿಜಿಸ್ಟ್ರೆ 17A. ನಮ್ಗೆ ಇದು ಯಾವಾಗ ಡಿಫ್ರೆನ್ಸ್ ಬಂತು, ನಾವು 17A ಕೇಳಿದಾಗ ಅವ್ರು ಡಿನೈ ಮಾಡ್ತಾರೆ, ಕೊಡುವುದಿಲ್ಲ. 17A register copy ಕೊಡಿ ಅಂತ ಡಿನೈ ಮಾಡ್ತೀವಿ, ಕೊಡಿ ಅಂತ ಕೇಳ್ತೀವಿ, ಅವ್ರು ಡಿನೈ ಮಾಡ್ತಾರೆ. ಅದಕ್ಕೆ ನಂತರ 45 ದಿನನೇ ನಮ್ಗೆ ರಿಟ್ ಪಿಟಿಷನ್ಗೆ ಹೋಗೋ ಅವಕಾಶ ಇರೋದ್ರಿಂದ ನಾವು ಹೈಕೋರ್ಟ್ಗೆ ಹೋಗ್ತೀವಿ. ಹೈಕೋರ್ಟಲ್ಲೂ ಅವ್ರು ವಾದ ಮಾಡ್ತಾರೆ ಕೊಡೋದಿಲ್ಲ ಅಂತ, ಯಾಕಂದ್ರೆ ಅದು ಸ್ಟ್ರಾಂಗ್ ರೂಮ್ ಹೋಗಿದೆ ಅನ್ನೋದು ಅವ್ರದ್ದೊಂದು ವಾದ. ಬಟ್ ಕೋರ್ಟ್ ಆರ್ಡರ್ ತಗೊಂಡು ಹೋಗ್ಬೋದು ನಾವು, ಬಟ್ ಕೋರ್ಟಲ್ಲೂ ಅದು ನಮ್ಗೆ ಆ ಫಸ್ಟ್ ರಿಲೀಫ್ ಸಿಗುವುದಿಲ್ಲ. 1000 ಓಟು ಬಿದ್ದಿರ್ತದೆ. ಬೂತ್ ನಂಬರ್ 39 ರಿಪ್ಲೇಸ್ಮೆಂಟ್ ಲಿಸ್ಟ್ ಅಲ್ಲಿ ಇದೆ, ಅದು ಮಷಿನ್ ರಿಸರ್ವ್ ಲಿಸ್ಟ್ ಇಂದಾನೇ ಅಲ್ಲ. Delayed is justice denied. ಎಷ್ಟು ನೀವು ಜಸ್ಟಿಸ್ ಡಿಲೇ ಮಾಡ್ತೀರೋ ಅದು ಡಿನೈ ಮಾಡ್ದಂಗೆ. ಅದಕ್ಕೆ ನಮ್ಮ ಕಾನೂನು ಸಲಹೆದಲ್ಲಿ ಒಂದು ಕಾನೂನು ಬರ್ತಾ ಇದೆ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ಒಂದು ಬೂತ್ 39ನೇ ಬೂತು ಅನರ್ಹಗೊಳಿಸಿ, ಈ 1000 ಓಟು, ನಾನು ಸೋತಿದ್ದು 676 ಓಟಲ್ಲಿ ಅನರ್ಹಗೊಳಿಸಿ ಆಯ್ಕೆ ನನಗೆ ಮಾಡಬೇಕು ಅಂತ ಕೇಳುವಂಥದ್ದು ಸುಪ್ರೀಂ ಕೋರ್ಟಲ್ಲಿ ಅವಕಾಶ ಇದೆ ಅಂತ ಎಲ್ಲ ನೋಡ್ತಾ ಇದ್ದೀವಿ. ನಮಗೆ ಅವ್ರು ಕೊಟ್ಟಂತ 17C ಅಲ್ಲಿ ಕಂಡು ಬರೋದು 21 ಮಷಿನ್ ಚೇಂಜ್ ಆಗೋದು. 10 ಮಷಿನ್ ಚೇಂಜ್ ಆಗಿದೆ ಅಂತ ರಿಪ್ಲೇಸ್ಮೆಂಟ್ ರಿಪೋರ್ಟ್ ಅಲ್ಲಿ ಇಲೆಕ್ಷನ್ ಕಮಿಷನ್ ಕೊಡ್ತದೆ. ನಾವು ಆಮೇಲೆ ರಿಟ್ ಪಿಟಿಷನ್ ಹಾಕಿದಾಗ ನಮ್ಗೆ ಐಡೆಂಟಿಫೈ ಆದದ್ದು 21 ಮಷಿನ್.
ಇದು ಯಾರು ಕೊಟ್ಟದ್ದು ಇದು?
ಅದನ್ನ ನಾವು ಪ್ರಶ್ನೆ ಮಾಡ್ಬೇಕು, ರಿಟ್ ಪಿಟಿಷನ್ ಅಲ್ಲಿ ಪ್ರಶ್ನೆ ಮಾಡ್ಬೇಕು.
21 ಅಲ್ಲಿ 21 ಮಷಿನ್ ರಿಪ್ಲೇಸ್ ಆದದ ಬಗ್ಗೆ ನಿಮ್ಗೆ ಎಲ್ಲಿಂದ ಬಂತವು?
ಅದಕ್ಕೆ ಏನೂ ಉತ್ತರ ಇಲ್ಲ.
ಇಲ್ಲ ಅಲ್ಲ,
65 ಮಷಿನ್ ಇಟ್ಟಿದ್ದಾರೆ ರಿಸರ್ವ್ ಲಿಸ್ಟ್.
ಅದು ರಿಪ್ಲೇಸ್ಮೆಂಟ್ಗೆ.
ರಿಪ್ಲೇಸ್ಮೆಂಟ್ಗೆ ಇಟ್ಟಿದ್ರು. ಆ ರಿಪ್ಲೇಸ್ 10ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಈ 215 ಬೂತಲ್ಲಿ ಏನಾದ್ರೂ ಮಷಿನ್ ಏನಾದ್ರೂ ಆದ್ರೆ ಈ ರಿಸರ್ವ್ ಮಷಿನ್ ಲಿಸ್ಟ್ ಅಲ್ಲೇ ಚೇಂಜ್ ಆಗ್ಬೇಕು. ಒಂದು ಇಲೆಕ್ಷನ್ 17C ನಮ್ಗೆ ಸಿಕ್ಕಿ ನಾವೆಲ್ಲ ಮತ್ತೆ ರೀವೆರಿಫೈ ಮಾಡಿದಾಗೆ 21 ಕಡೆ ಮಷಿನ್ ಚೇಂಜ್ ಆಗಿರ್ತದೆ.
ಆದ್ರೆ ಇಲೆಕ್ಷನ್ ರಿಟರ್ನಿಂಗ್ ಆಫೀಸರ್ ಸ್ಟೇಟ್ಮೆಂಟ್, ಅಧಿಕೃತ ಸ್ಟೇಟ್ಮೆಂಟ್ ಪ್ರಕಾರ ಕೇವಲ 10 ಮಷಿನ್ ಬಗ್ಗೆ ಚೇಂಜ್ ಆದ ಬಗ್ಗೆ ದಾಖಲೆ ಇದೆ. ಹಂಗಾರೆ 11 ಮಷಿನ್ ಯಾರು ಯಾವಾಗ ಮಾಡಿದ್ರು, ರಿಸರ್ವ್ ಲಿಸ್ಟ್ ಇಂದ ಮಾಡ್ಕೊಂಡಿದ್ದಾರೆ, ಯಾವಾಗ ಮಾಡಿದ್ರು, ಯಾರು ಮಾಡಿದ್ರು ದಾಖಲೆ ಇಲ್ಲ. ಒಂದು ಇದಕ್ಕೆ ರಿಟ್ ಪಿಟಿಷನ್ಗೆ ಹೋದವನು. ಆದ್ರೆ ಇವ್ರು ಮೊದಲೇ ಯಾಕೆ ವಿಜೃಂಭಣೆಯಿಂದ ಆಚರಿಸಲಿಲ್ಲ? ಇವ್ರಿಗೇನಾದ್ರೂ ಅಳಕಿತ್ತ ಅಂತ, ತಮ್ಮ ಗೆಲುವಲ್ಲಿ ಏನಾದ್ರೂ ತಪ್ಪಿತ್ತ ಅಂತ ಇವ್ರಿಗೆ ಮೊದಲೇ ಗೊತ್ತಿತ್ತ ಅಂತ ಗೊತ್ತಿದ್ದು ಇವತ್ತು ಅವ್ರು ನಿರಾಳ ಆಗಿದ್ದಾರೆ, ಮೊನ್ನೆ 25ಕ್ಕೆ ನಿರಾಳ ಆಗಿದ್ದಾರೆ ಅನ್ನೋ ಭಾವನೆ ಇಟ್ಕೊಂಡು ಅವ್ರು ವಿಜೃಂಭಣೆಯಿಂದ ಆಚರಿಸಿರ್ಬೋದು ಅಂತ ನನ್ನ ಭಾವನೆ. ಯಾಕಂದ್ರೆ ಮೈತ್ರಿ ಧರ್ಮದಲ್ಲಿ ಇದೀವಿ ಅಂತ ಅಷ್ಟೇ, ಮತ್ತೇನಿಲ್ಲ. ಅದನ್ನ ಇವರು ಬಹಳ ಸೂಕ್ಷ್ಮವಾಗಿ ಇವೆಲ್ಲ ನೋಡ್ಕೊಂಡು ಹೋಗ್ಬೇಕು. ಮೈತ್ರಿ ಧರ್ಮ ಪಾಲಿಸೋದಷ್ಟು ಸುಲಭ ಇರೋದಿಲ್ಲ. ನಮಗೂ ನಮ್ಮ ನಮ್ಮ ಹಕ್ಕಿರ್ತದೆ, ಸ್ವಾಭಾವಿಕ, ಅವ್ರ ಹಕ್ಕೆ, ನಾನೇನು ಅದ್ರ ಬಗ್ಗೆ ಇಲ್ಲ ಅನ್ನೋದಿಲ್ಲ. ಆದ್ರೆ ಮೈತ್ರಿ ಧರ್ಮದಲ್ಲಿ ಬಹಳ ಸೂಕ್ಷ್ಮವಾಗಿ ಹೋಗ್ಬೇಕಾಗಬೇಕಾದದ್ದು. ನಾನು ಇವತ್ತು ಮತ್ತೆ ಸಲಹೆ ಕೊಡ್ತೀನಿ, ಕೆರಳಿಸುವಂಥದ್ದು ಮಾಡಬೇಡಿ. ನಮ್ಮ ವರಿಷ್ಠರಿಗೆ, BJP ವರಿಷ್ಠರ ಹತ್ರ ಮಾತಾಡ್ಕೊಂಡು ನಾವು ಮುಂದೊಂದು ಕ್ರಮದ ಬಗ್ಗೆ ಹೋಗ್ಬೇಕಾದೀತು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಕುಮಟಾ ತಾಲೂಕು ಅಧ್ಯಕ್ಷ ಸಿಜಿ ಹೆಗಡೆ, ಹೊನ್ನಾವರ ತಾಲೂಕು ಅಧ್ಯಕ್ಷ ಟಿಟಿ ನಾಯ್ಕ್, ಪ್ರಮುಖರಾದ ದತ್ತಾತ್ರೇಯ ಪಟ್ಗಾರ್, ಗೋವಿಂದಗೌಡ, ಅಣ್ಣಪ್ಪ ನಾಯ್ಕ್, ಸಂಕೇತ್ ನಾಯ್ಕ್ ಇತರರು ಇದ್ದರು. Canara Plus News, Kumta.